Hi, welcome back to my YouTube channel Belagavi Chitte.
ನೋಡ್ರಿ ಇಲ್ಲಿ ಬೆಳ್ಳನ್ ಇಡ್ಲಿ ಜೊತೆ ನಮ್ಮ ಮನ್ಯಾಗ ಇವತ್ತ ಕರ್ರನ್ ಇಡ್ಲಿ ನೋಡ್ರಿ ರೆಡಿ ಆಗ್ಯಾವು. ಯಾಕಪ್ಪ ಅಂತಂದ್ರ ರಾಗಿ ಇಡ್ಲಿ ಮತ್ತು ಅಕ್ಕಿ ಹಿಟ್ಟಿನ ಇಡ್ಲಿ ಮಾಡ್ಯಾರ. ಬರ್ರಿಪ್ಪ ನಾಷ್ಟ ಮಾಡೋಣಂತ.
ನೋಡ್ರಿ ಇಲ್ಲೇ ಕಾಜು ತರಾಕ ಅಂತ ಹೇಳಿ ಅಂಗಡಿಗೆ ಬಂದೇವಿ, ಬಟ್ ಜೋರ್ ಮಳಿ ಹತ್ಬಿಟ್ಟೈತಿ. ಬೈಕ್ ತೊಗೊಂಬಂದಾಗ ಮುದ್ದ ಬಂದಿರ್ತೈತಿ, ಬೈಕ್ ತರ್ಲಾರ ಕಾರ್ ತೊಗೊಂಬಂದಿದ್ರೆ ಬಂದಿರಂಗಿಲ್ಲ.
ಮುದ್ದಾಮ ಮತ್ ಯಾವಾಗ ಕುಕಿಂಗ್ ಸಾಮಾನ್ ತಗೊಳಕ್ ಬಂದಿರ್ತಾರಲ್ಲ ಅವಾಗ ಬಂದಿರ್ತೈತಿ.
ಸಣ್ಣ ಆಗೈತೆ ಅಂತ ಹೇಳಿ ಗಾಡಿ ಹತ್ತಿದ್ವಿ, ಮತ್ತ್ ಜೋರ್ ಜೋರ್ ದೊಡ್ಡ ದೊಡ್ಡ ಹನಿ ಬೀಳಾತಾವ. ಹಾ, ಸಣ್ಣ ಆತ. ನಮ್ ಸ್ಪರ್ಶ ಮಳ್ಯಾಗ ಹತ್ತಿದ್ ಕೂಡ್ಲೆ ರೈನ್ ಕೋಟ್ ಹಾಕಮ್ಮ ಅಂತ. ನಡ್ರಿ ಹೋಗೋಣ. ಏನ್ ಬೇಕಾ? ಕಾರ್ಕಾನ್.
ಕಾಲ್ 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 ಕಾಲ್
ಕಾರ್ಕಾನ್ ನೋಡ್ರಿ ರೆಡಿ ಆಗತ್ತ ನಮ್ ಪರ್ಷನ್ ಕಾರ್ಕಾನ್. ಹ್ಮ್ ಶೊಂಡಿ ನೋಡ್ರಿ ಶೊಂಡಿ.
ನೀನು ಮಾಡಿಸ್ಕೊಂಡ್ಲೆ ತಿನ್ಲೇ ಇಲ್ಲ ಬಿಡ್ಲಿಲ್ಲ.
ಹೌದು ನೋಡ್ರಿ ಹೆಂಗ್ ಸಿಟ್ಟು ಮಾಡ್ಕೊಂಡ್ ಕೂತ.
ಎದಕ್ಕೆ ಸ್ಪರ್ಶ ಮತ್ತೇನಾತ? ಮತ್ತಿಂದ ನೀ ಆ ಮಾಡ ಅಪ್ಪಿ ಏನಾತ?
ಇಲ್ಲಪ್ಪ ಬದಾಮ ನಾ ಇನ್ನೂ ತಗೊಂಡೇ ಇಲ್ಲಕ್ಕಿದ್ದು.
ಚಿನ್ನು ಏನಾತಮ್ಮ? ಸ್ಪರ್ಶು
ಅಷ್ಟು ದೊಡ್ಡ ಬಟ್ಟಲ್ಲೆ ಒಂದ್ ಬಟ್ಲ ಪಾಪ್ಕಾರ್ನ್ ಇಟ್ಕೊಂಡ್ ಕೂತ, ಒಂದು ತಗೊಂಡಿದ್ದಕ್ಕೆ ಅಷ್ಟು ಸಿಟ್ಟು ಬಂದೈತೆ.
A few moments later.
ನೋಡ್ರಿ ನಮ್ಮ ಸ್ಪರ್ಶ ಈಗ ಎದ್ದಾಳ, ಟೈಮ್ ಏಳುವರೆ ಆಗೈತಿ. ನಿಚ್ಚಳ ಆಗವಲ್ಲ, ಅದಕ್ಕೆ ಆಕಿಗೆ ಒಂದ್ ರೌಂಡ್ ಹಾಕಿಸ್ಕೊಂಬರೋಣ ಅಂದ್ರ ಫ್ರೆಶ್ ಹಾಕಾಳ ಅಂತ ಹೇಳಿ ಕಾರ್ ತಗೊಂಡು ಒಂದ್ ರೌಂಡ್ ಹಾಕ್ಸಕ್ ಹೊಂಟೇವಿ. ನೋಡ್ರಿ ಈಗ ಹೋಗಿ ಬರೋಣಂತ. ಎಲ್ಲೈತಿ ಅದ್ ಮುಖನ ಕಾಣಿಸ್ವಲ್ತ.
ಅಲ್ಲದ ನೋಡ್ರಿ.
Shonu, are you ready? Ready? ನಾನು ಕುಂದರ್ಲಿ?
ಸೋನು ಏನ್ ತಗೊಳಕ್ ಬಂದಿ ನೀವ? ಏನ್ ತಿನ್ನಕ್ ಬಂದಿರಿ? Wow, so sweet sweet girl.
ಹರ್ಷನ್ favourite.
ಇಲ್ಲೇ ಕೊಡ್ರಿ.
ಯಾರ ಯಾರ್ ಬಿಡ್ದಾರ?
ಹ್ಮ್
The next day.
Foreign piece ಏನಿದೆ? ಹ್ಮ್
ನೋಡಿ ಈಟೀಟ ಅಂಗಿ.
ಈಟೀಟ ಚಡ್ಡಿ ಗಾಗಲ.
ಶ್ರಾವಣದ ಕಡೆ ಸೋಮವಾರ ಐತಿ, ಹಂಗಾಗಿ ಇಲ್ಲೇ ನಮ್ಮ ಮನಿ ಕಡೆ ಗುಡಿ ಐತಲ್ಲ, ಅಲ್ಲೇ ಪೂಜೆ ಅದು ಮಾಡಾತಾರ.
ಇಲ್ಲ ಒಂದಿಷ್ಟು ಹೊಸ ಅದಾವ.
ದೀಪ ಅದು ಹಚ್ಚಿ ಅಲ್ಲೆಲ್ಲ ಒಳಗಡೆ ಇಡಾತಾರ. ರಾಹುಲ ಮತ್ತೆ ಇವ್ರು ಎಲ್ಲಾರು ಸೇರಿ ಹೆಲ್ಪ್ ಮಾಡಾತಾರ. ಹಾ ರಾಹುಲ್ ಸ್ಮಾರ್ಟ್ ಕಾಣತಿ, ಪೊಲೀಸ್ ಪೊಲೀಸ್ ಜೊತೆ ಕಾಣತೀನಿ ಕರ್ಣ.
The next day.
ಹಾ,
ಗಾಡಿ ತಗೊಂಡ್ ಹೋಗೋದ್ ಬೇಡ.
ಗಾಡಿ ತಗೊಂಡ್ ಹೊಂಟಿಲ್ಲ ಇವತ್ತು ನಾನು ಮಮ್ಮಿ. ಮಮ್ಮಿನ ಕರ್ಕೊಂಡು ರಿಕ್ಷಾಕ್ ಹೊಂಟೇನಿ ಇವತ್ತು, ಯಾಕಂದ್ರೆ ಪಂಗುಳ ಗಲ್ಲಿಗೆ ಹೋಗೋದೈತಿ.
ಏ ಟಿಕೆಟ್ ನೋಡ್ಲಿ ಬಂದವ ಮಾರಕ್ ಬಿಟ್ಟ
ಹಾ ಮಗ,
ಏ ಭಾರಿ ಇಲ್ಲಿ ಅವು.
ಹಾ ಬ್ಯಾಡ್ ನಡಿ.
ನಡಿ ಕೇಳಿ ನಡಿ, ಮಸ್ತ್ ಅದ.
ಫಸ್ಟ್ ಗಣಪತಿದ ಏನ್ ಡೆಕೋರೇಷನ್ ತಗೊಂಡ್ ಬರೋಣ ಅಂತಂದು ಅದನ್ನ ತಗೊಂಡ್ ಬರೋಣ ಅಂತ. ಈಗ ನಾನು ಮಮ್ಮಿ ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ ಪಂಗುಳ ಗಲ್ಲಿಗೆ ಹೊಂಟೇವಿ. ನಮ್ಮ ಮಮ್ಮಿಗೆ ಏನೋ ಶಾಪಿಂಗ್ ಮಾಡೋದೈತಂತ ಡೆಕೋರೇಷನ್ ಸಲಾಗಿ.
ಹಿಡ್ಕೊ ಇಲ್ಲಿ ಬಾಸ್ಕೆಟ್ ಅಲ್ಲಿ ಚೆಲ್ ಬರ್ತೀನಿ.
ಹ್ಮ್
ಯಾರು
ಆ ತಿಪ್ಪಿಗೆ ಹಾಕ್ಬೇಕಿಲ್ಲ.
ಅದು ಬರ್ದಿಲ್ಲ ಅದು.
ಹ್ಮ್ <laughs> ಅಲ್ಲೇನೋ ಹಾಕಾಕ್ ಹೊಂಟ ನಮ್ಮ ಮಮ್ಮಿ.
ಆಮೇಲೆ
ಮಮ್ಮಿ ಬಂದ್ ಮುಟ್ಟಿದೇನ್ವಾ ಮಾರ್ಕೆಟಿಗೆ?
ಹಾ ನಡ್ರಿ ಬಡ ಬಡ.
ಏನೇನ್ ತಗೊಂಡ್ರಿ ಫಸ್ಟಿಗೆ?
ಛತ್ರಿ.
ನೋಡ್ರಿ, ಫಸ್ಟಿಗೆ ಎರಡು ಛತ್ರಿ ತಗೊಂಡ್ವಿ. ಎರಡ್ ಯಾಕೆ ತಗೊಂಡ್ವಿ ಮಮ್ಮಿ ಛತ್ರಿ? ಮಮ್ಮಿಗೊಂದ್ ಛತ್ರಿ, ನನಗೊಂದ್ ಛತ್ರಿ ಅಂತ ಎರಡು ಛತ್ರಿ ತಗೊಂಡ್ವಿ. ನೋಡ್ರಿ ಈಗ ಮುಂದೆ ಮಾರ್ಕೆಟಿಗೆ ಹೋಗೋಣ. ಮಮ್ಮಿ ಎಷ್ಟ್ ದೊಡ್ಡದ ನೋಡಿ ಪೆರುನ್. ಹಾ ಹೆಂಗಂದ್ರಿ ಅಣ್ಣ ಪೆರು? ಒಂದ ಮೂವತ್ ರೂಪಾಯಿಗೆ ಒಂದಂತ. ಯಪ್ಪ ನೋಡ್ರಿ, ನಾನು ಮಮ್ಮಿ ಫುಲ್ ಶಾಪಿಂಗ್ ಮಾಡ್ಕೊಂಡ್ವಿ. ಹೊಸ ಛತ್ರಿ ಒಳಗ್ ಹೊಂಟೇವಿ. ಹಾ ಮಮ್ಮಿ ನೋಡ್ರಿ ಹೋಗೋಣ. ಪೂರಾ ತಸ್ಕೊಂಡ್ ತಸ್ಕೊಂಡ್ ಹೊಂಟೇವಿ. ಚಂದ ಇಟ್ಕೊಂಡಿ ಛತ್ರಿ.
ಹ್ಮ್
ಇಲ್ಲಿ ಆರೆಂಜ್ ಅದಾವ ಕೇಳ್ತೇನೆ ತಡಿ. ನೋಡ್ರಿ ಈಗ ಎಲ್ಲಾ ಶಾಪಿಂಗ್ ಮಾಡ್ಕೊಂಡ್ವಿ. ಮುಗೀತಾ ಮುಗೀತನ್ವಾ ಶಾಪಿಂಗ್? ಈಗರೆ ಮುಗೀತಾ? ಮುಂದೆ ಎಲ್ಲ ಹೋಗೋಣ ಈಗ? ಹೋಗೋಣ ಈಗಾರ ಮನಿಗೆ? ಮನಿಗೆ ಹೋಗೋಣ ಅಂತಾಳ ನಮ್ಮವ್ವ. ಮತ್ತೇನ್ರ ಕಾಣಿಸ್ಕೊ ಅನ್ಸ್ಕೋ, ಆ ಇದನ್ ತಗೊಂಡ್ ಬಾಪಿ, ಅದನ್ ತಗೊಂಡ್ ಬಾಪಿ ಅಂತಾಳ ನಮ್ಮವ್ವ. ಅಲ್ಲ ನೋಡ್ರಿ ಹೋಗೋಣ.
A few moments later.
ಈಗ ಬಂದ್ರಿ?
ಈಗ ಬಂದ್ವಿ ನೋಡ್ರಿ, ಎಲ್ಲಾ ಶಾಪಿಂಗ್ ಮುಗಿಸ್ಕೊಂಡ್ವಿ. ಬರ್ಬೇಕಾರ ಆಟೋನ್ಯಾಗ ಬಂದ್ವಿ ಆ ಮಾರುತಿ ಗಲ್ಲಿಯಿಂದ.
ಹಾ ಕರೆಕ್ಟ್.
ಈಗೇನಿಲ್ಲ, ಏನೇನ್ ತಂದೆ ನೋಡೋಣ ಬರ್ರಿ. ಕರೆಂಟ್ ಇಲ್ಲ ಅಂತಲ್ರಿ ಶ್ವೇತಾರ.
ಹೌದು, ಕರೆಂಟ್ ಇಲ್ಲ ಭಾಳ ಸತಾಯ್ತು.
ಹಾಯ್ ಶನು ಗುಬ್ಬಚ್ಚು.
ಆಕಿ ರಿಕ್ಷಾ ನೋಡಿ ನಾನು ಬರ್ತೇನಂತ.
ನಾವು ಮತ್ತೊಂದ್ ರಿಕ್ಷಾನ್ಯಾಗ ಹೋಗೋಣಪ್ಪ.
ನಡ್ರಿ. Monkey wants.
ನಿಮ್ಮ ಮಮ್ಮಿ ಇಲ್ಲ ನಿನ್ ಕೊಳ್ಕೊ ಹೆಂಗ್ ತಿನ್ನಕತ್ತಮ್ಮ?
ನಮ್ಮವ್ವ ಹೆಂಗ್ ತಿನ್ನತ್ತಾಳ ಅಂತ.
ನಿಮ್ಮಪ್ಪ ಇಲ್ಲ, ನಿನ್ ಕೇಶ ಬರಕತ್ತರು, ನಿನ್ ಕೇಶ ಬರಕತ್ತರು ನಿಮ್ಮ
ಕಾರ್ಕಾರ್ನ ಒಂದ ತೋರಿಸ್ತಾಳೆ ಆಕಿ, ಕಾರ್ಕಾರ್ನ.
ಹ್ಮ್
ಕೊರಕ.
The next day.
Good morning.
Very good morning.
ಏನ್ ಮಾಡತ್ತೀರಿ?
ಏನಿಲ್ಲ ನೋಡ್ರಿ, ಹಾಲ್ ತರಕ್ ಬಂದೇವಿ. ಇವತ್ತ ಒಂದ್ ರೆಸಿಪಿ ಮಾಡ್ಬೇಕಂತ ಹೇಳಿ.
ದಿವಸ ಅದನ್ನ ಮಾಡಾಕತ್ತೀರಿ, ಬ್ಲಾಗ್ ಅಂತ ಹಾಕವಲ್ರಿ.
ಇಲ್ಲಿ ನೋಡ್ರಿ, ತಿಪ್ಪೇಸ್ವಾಮಿ ಹಿಂದಿನ ಅಂಗಡಿಗೆ ಹೋದ್ರ ಅಂಗಡಿ ಮಟನ್ ಬೆನ್ನತ್ತಿ ಬಂದೈತ.
ತಿಪ್ಪೆ ಎಲ್ಲೊಂಟಿ ಹೋತ್ ಮನಿಗೆ ಅದು.
ಹಾ ಬರ್ರಿ, ಇವತ್ತಿನ ಬ್ಲಾಗ್ ಒಳಗ ಏನೇನೆಲ್ಲ ಆಕೇತಿ ನೋಡೋಣಂತ.
ನೋಡ್ರಿಪ್ಪ ತೋರ್ಸರಂತ. ನೋಡ್ರಿ ಇಲ್ಲಿ ನಮ್ ಸ್ಪರ್ಶ ಅವರು ಛೇ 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 ಛೇ
ಇವತ್ ಪ್ಯಾಂಟ್ ಶರ್ಟ್ ಹಾಕೊಂಡ್ ಚಂದ ಕಾಣತೈತಿ.
ಚಂದ ಕಾಣತ್ತಾಳ ಇವತ್ತು. ಸ್ಕೂಲಿಂದ ಕರ್ಕೊಂಡ್ ಮನಿಗ್ ಹೊಂಟೇವಿ ಈಗ. ನೋಡ್ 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 ಹುಂಬರಾಟ ನೋಡ್ರಿ ಈಕಿ. ನೋಡ್ರಿ ಸ್ಕಿಟ್ಟಿಂಗ್.
ಏ ಎದ್ದೇಳಪ್ಪ, ಹೋಗ್ತೈತಲ್ ರಿಕ್ಷಾ ಐತಿ, ಎದ್ದೇಳ ಎದ್ದೇಳ.
ಅಯ್ಯಯ್ಯೋ ಸೋನು ನಾನ್ ಸೆನ್ಸ್ ಬಾ. ನೋಡ್ರಿ ನಮ್ ಸ್ಪರ್ಶನ್ ಕಾಲ್ಗಳು ಕೈಗಳು ಎಲ್ಲ ರೆಡಿ ಆಗ್ಯಾವ. ನಮ್ ಶ್ವೇತಾ ಬ್ಲಾಗ್ ತಗೊಳದ್ ಬಿಟ್ಟು ತಗೊಂಡೇ ಇಲ್ಲ.
ಹಾ ಮಲ್ಕೊಂಡಿದ್ಲಲ್ಲ, ಯಾಕಂದ್ರೆ ಆಕಿನ್ ಹಿಡಿಬೇಕ, ಹಿಂಗ್ ಕೈ ಜೋತ್ ಬಿಡ್ಬೇಕು ಅಂದ್ಕೂಡ್ಲೆ ಕಂಫರ್ಟ್ ಆಗ್ಲಿಲ್ಲ ಅದ.
ಹಾ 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 ಹೌದಾ? ಓಕೆ.
ಅವ್ರ ಪಾಪ ರಾಣೆಬೆನ್ನೂರಿಂದ ಬಂದಾರ ನೋಡ್ರಿ, ಅದ ಇದನ್ ಮಾಡ್ಕೊಡಾಕ.
ಅಕ್ಕ ಏನಂತಾರ್ರಿ ಇದಕ್ಕ?
Three D casting.
Three D casting. ಆರಾಮದಿರ ಅಕ್ಕ?
ಹಾ, ಆರಾಮಿದೀವಿ.
ನೋಡ್ರಿ ನಮ್ ಸ್ಪರ್ಶ ತಮ್ಮ ಹೆಂಗದಾನ, ಕ್ಯೂಟ್ ಕ್ಯೂಟ್. ಹಾಯ್ ತನೀಶ್. ನೋಡ್ರಿ ನಮ್ ತನೀಶ್.
ಅಕ್ಕ ಅಕ್ಕ ಅಂತ ಕಾರ್ನಾಗ ಕೂತ್ ಕರ್ಯಾತಾರವ.
ಹೌದಾ?
ಹ್ಮ್
ಮತ್ ಬರ್ಬೇಕಿಲ್ಲ ಪಿನಿ ಇಳಿದ ಪಪ್ಪನ್ ಬಿಟ್ಟ.
ಮೇಡಮ್
ಬಾಯ್ ಮಾಡಪ್ಪಿ, ನೀನು ಬಾಯ್ ಮಾಡ.
ನೋಡಿ ಎಷ್ಟ್ ಚಂದ ಅದ. ಉಮ್ಮ ಕೊಡ ತಮ್ಮ, ಉಮ್ಮ ಕೊಡ.
ಉಮಾ ಕೊಡು, ಉಮಾ.
ಗುಡ್ ನೈಟ್ ಮಾಡ್ದಲ್ಲ, ಆಗ್ಲೇ ಫ್ಲೈಯಿಂಗ್ ಕಿಸ್ ಮಾಡು, ಫ್ಲೈಯಿಂಗ್ ಕಿಸ್ ಮಾಡು ಮಗ.
Yes.
ಹೆಂಗ್ ಮಾಡ್ತೈ ತಮ್ಮ? ತಮ್ಮ
Very good, very good.
I I
ಹೌದು, ಆಗ ಬಂದಿದ್ರ ಇಬ್ರು.
The next day.
Good morning.
very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಬ್ಲಾಗ್ ಅದ ಸ್ಪೆಷಲ್ ಏನಪ್ಪಾ ಅಂದ್ರ ಗಣಪತಿ ಹಬ್ಬದ ಡೆಕೋರೇಷನ್ ಮಾಡ್ಬೇಕ, ಮತ್ತ ಗಣಪತಿಗೆ ಅದ ಏನೇನ ಸಂತಿ ಇರ್ತೈತಲ್ಲ ಅದೆಲ್ಲ ತಗೊಂಡ್ ಬರ್ಬೇಕ.
ಎಸ್.
ಇನ್ನು ಏನೇನೋ ಭಾಳ ಪ್ರೋಗ್ರಾಮ್ಗಳನ್ನ ಇವತ್ತ ಶೆಡ್ಯೂಲ್ ಮಾಡ್ಕೊಂಡೇವಿ. ನೋಡೋಣಂತ ನಡ್ರಿ, ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೇತಿ ಅಂತ.
Ganapati Bappa Morya, Mangal Murti Morya, Ganapati Bappa Morya, Mangal Murti Morya.
S ಸಾಕ್ ಬಿಡ್ರಿ, ಡ್ಯಾನ್ಸ್ ಮಾಡಿದ್ದೆ, ನಡ್ರಿ ಹೋಗೋಣ first.
Yes, Patna ಇದ ಖುಷಿಗೆ ಎಲ್ಲಾರು ಗಣಪತಿ ಬಪ್ಪ ಮೋರ್ಯ ಅಂತ ಕಮೆಂಟ್ ಹಾಕ್ರಪ್ಪ.
ಸ್ಪರ್ಶಾನ್ ಸ್ಕೂಲಿಗೆ ಬಿಟ್ಟು ಈ ಕಡೆ ಬರ್ಬಾರ್ದಂದ್ರ ಶಾಪುರ ಒಳಗ್ ಫುಲ್ ಗದ್ಲ ಐತಿ.
ಸ್ಪರ್ಶನ್ ಸ್ಕೂಲಿಗೆ ಬಿಟ್ಟು ಶಾಪುರ ಫುಲ್ ಗದ್ಲೈತಿ.
ಸಾಲಿಗ್ ಬಿಟ್ಟು ಈ ಕಡೆ ಶಾಪಿಂಗ್ ಅಂತ ಬಂದ್ವಲ್ಲ, ಗದ್ಲ ಬಾಳ ಐತೆ ಅಂದಿ. ಗಣಪತಿ ಹಬ್ಬಕ್ಕೆ ಎಲ್ಲಾರು ಶಾಪಿಂಗ್ ಮಾಡತ್ತಾರ.
ನೋಡ್ರಲ್ಲಿ ಮಾವ ಸೊಸಿ ಕೂಡಿ ಶಾಪುರ್ ಸಂತ್ಯಾಗ ಏನಾತ?
ಗೌರಿದ್ ಒಂದ ಇರ್ತಾರಲ್ಲ, ಇನ್ನೊಂದ್ ತಗೊಳ್ಳೋಣ
ಹಾ ಆಯ್ತ ತಗೋ.
ತೋಲಿ.
ಎದಕ್ಕದ ಒಂದ ತಗೋ, ಗೌರಿಗೆ ಒಂದಲ್ಲ. ಏನ್ ತಗೊಂಡ್ರಿದ ಗೌರಿ ಹೂವು?
ಹಾ,
ಹ್ಮ್ ನೋಡ್ರಲ್ಲಿ ಬಾಳಿಕಾಯಿ ತಗೊಳತ್ತಾರ ಈಗ ಫಸ್ಟ್ ಕ್ಲಾಸ್. ಹೆಂಗ್ ಡಜನ್ ಅಂತ್ರಿ? ಐವತ್ತಾ? ಅಯ್ಯೇ ಮತ್ತೇನ್ ತಗೋತ್ರಿ ಶ್ವೇತಾರ?
ಈಗ ಕಲರ್ ಕುಂಕುಮ ಐತ್ ತರತ್ತ.
ಹಾ ಹಾ ತೂತದವ್ರು ಕರ್ಪೂರ ಬೇಡ. ಈಗ ಹಣ್ಣಿನ ಅಂಗಡಿಗೆ ಬಂದ್ವಿ. ಹಣ್ಣರ ಫುಲ್ ವೆರೈಟಿ ವೆರೈಟಿ ಎಷ್ಟ್ ಕಲರ್ ಕಲರ್ ಚಂದ ಕಾಣತಾವ. ಕ್ಯಾಮ್ರಾದಾಗರ ಭಾರಿ ಕಾಣತೈತಿ ನನಗೆ ಹೇಳಾಕ, ನನ್ಗೆ ಅನ್ಸಾತೈತಿ ನೋಡಿ ಎಷ್ಟ್ ಚಂದ ಕಲರ್ ಕಲರ್ ಕಾಣತಾವ.
ಹೌದು, ಎಷ್ಟ್ ಚಂದ ಇಟ್ಟಿರ್ತಾರಲ್ಲ.
ಹಾ ಅವ್ರ ಎಷ್ಟ್ ಚಂದ ಡೆಕೋರೇಟ್ ಮಾಡಿರ್ತಾರ ಅದನ್ನ. ಈಗ ಇಲ್ಲಿ ಹಣ್ಣು ತಗೊಂಡ್ವಿ ಐದ್ ತರದ್ದು. ನೋಡ್ರಿ ಈಗ ಎಲ್ಲಾ ಶಾಪಿಂಗ್ ಆತ. ಶ್ವೇತಾ ಮತ್ತ ನಮ್ಮ ಪಪ್ಪ ಅಲ್ಲಿ ಮುಂದ್ ಮುಂದೆ ಹೊಂಟಾರ. ನಾ ಈಗ ಕಾರ್ನಾಗಿಂದ ಹೊಂಟೇನಿ, ಅವ್ರನ್ನ ಕರ್ಕೊಂಡು ಹೋಗ್ಬೇಕ. ಮನಿಗ್ ಹೋಗೋಣಂತ. ಎಲ್ಲಾ ಶಾಪಿಂಗ್ ಮುಗೀತ್ ನಮ್ದೀಗ.
ಸಂತೆ ಇದು ಎಲ್ಲ ಮಾಡ್ಕೊಂಡ ಮನಿ ಕಡೆ ಬಂದ್ವಿ. ಟೈಮ್ ಹನ್ನೆರಡುವರೆ ಆತ. ನಮ್ಮ ಸ್ಪರ್ಶಾನ್ ಈಗ ಹೋಗಿ ಕರ್ಕೊಂಡ್ ಬರ್ಬೇಕ. ಇವತ್ ನಮ್ಮ ಸ್ಪರ್ಶಾನ್ ಸ್ಕೂಲ್ನ್ಯಾಗ ಓಪನ್ ಡೇ ಐತಿ. ಸೊ ನೋಡೋಣ ಬರ್ರಿ ಏನೇನಂತಾರ ಟೀಚರ್ಗಳಂತೆ. ಸ್ಪರ್ಶಾನ್ ಸ್ಕೂಲ್ ಬಿಡ್ತಾ ಈಕಿದ ಎಕ್ಸಾಮ್ ಬರ್ದ್ಮೇಲೆ ಈಕಿದ ಪೇಪರ್ ನಿಮ್ಗ ಮುಂದೆ ತೋರಿಸ್ತಾನಂತ. ನೋಡ್ರಿ ಹೆಂಗ್ ಬರ್ದಾಳ ನಮ್ ಸ್ಪರ್ಶ ಅಂತೆ. Okay,
A few moments later.
ಏನ್ರಿ ಶ್ವೇತಾ ಅವ್ರ ಎಲ್ಲಿ ಬಂದ್ರಿ?
ಈಗ ನ್ಯಾಚುರಲ್ಸ್ ಬಂದೇವಿ ಕಟಿಂಗ್ ಮಾಡಿಸ್ಕೊಳಕ.
ಹ್ಮ್ ಹ್ಮ್ ಹ್ಮ್
ನಡ್ರಿ ಹೋಗೋಣಂತ ಫಸ್ಟ್.
ನಾನು ನಮ್ ಶ್ವೇತಾ ನಮ್ ಸ್ಪರ್ಶ ಮೂರು ಮಂದಿ ಒಮ್ಮೆ ಕಟಿಂಗಿಗೆ ಬರ್ತೇವೆ ನಾವು.
ಹೋಲ್ಸೇಲ್ ಹೋಲ್ಸೇಲ್ ಒಳಗ.
ಹೋಲ್ಸೇಲ್ನ್ಯಾಗ ಫುಲ್ family ಪ್ಯಾಕ ಸೆಲೆಕ್ಟ್ ಮಾಡಿರ್ತೇವೆ ನಾವು. ಅದ್ರಲ್ಲಿ ಫಸ್ಟಿಗೆ ನಮ್ಮ ಸ್ಪರ್ಶ ಅವ್ರ ಲೈನ್ ಹಚ್ಚಾರ. ಎಸ್ ಶನು ಟಕ್ಲು ಟಕ್ಲು ಅಲ್ಲ?
ಎಸ್ ಓಕೆ.
Okay okay.
ನಿನ್ ಕ್ಯಾಪ್ ತಗೊಂಡ್ರವ್ರ ಕೊಡ್ತಾರ, ಏನ್ ಮಾಡಂಗಿಲ್ಲ. ಅವ್ರದ್ದು ಪಾಪ ನಿಂದು ಕೊಡ್ತಾರ, ಅಲ್ಲೇ ಅಪ್ಪ ಕಡೆ ಕೊಟ್ಟಾರ.
ನೋಡ್ಬೇಕು.
ಕಟ್ ಮಾಡ್ತಾರ. ಸ್ಪರ್ಶು ಹೇರ್ ಕಟ್ ಮಾಡಿಸ್ಕೊಳತ್ತಿ ಪಿನ್ನಿ.
ವಾವ್, ಮಾ ಮಾ ಹಾಕತ್ತಾರ ಪಶುಗ.
ಹೇರ್ ಕಟ್ ಮಾಡ್ಸತೈತಿ ಪಶು. ನಿಂಗ ಕೂದ್ಲ ಕಟ್ ಕಟ್ ಮಾಡ್ಸಾತೈತಿ. ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡ. ಹಾ, ಹಂಗೆ
ಬಾರಿಪ್ಪ ನಮ್ ಸ್ಪರ್ಶ ಅಂದ.
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ನೋಡಿ ಹೇರ್ ಕಟ್ ಮಾಡ್ತಾರ.
गुड यार, कितना शॉर्ट करूँ?
ಹಾ
ವಾ, ಇಲ್ಲೇ ನೋಡಿ, ಇಲ್ಲಿ ನೋಡಿ, ಇಲ್ಲೇ ನೋಡಿ.
मैडम पैसे हेयर कट के पैसे नहीं है, पैसे चाहिए मुझे, हेयर कट किया है। पैसे कर
ನಮ್ ಶ್ವೇತಾ ಅವ್ರದ್ದು ಹೇರ್ ವಾಶ್ ಆಗತೈತಿ ಈಗ. ಹೇರ್ ವಾಶ್ ಆದ್ಮೇಲೆ ಅವ್ರದ್ದು ಕೂದ್ಲ ಕತ್ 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 ಆಕೈತಿ, ಹೌದಿಲ್ರಿ? ಟಕ್ಲು ಕರ್ದು ಇನ್ಕೋ
ಹಾ,
सेम सेम कर देंगे, आपका भी साथ ही करना नहीं।
ದೋನೋ ಕೋ ಭಿ ಮೇರೆ ಕೋ ಮೇರೆ ಬೀವಿ ಕೋ ದೋನೋ ಕೋ ಭಿ ಕರ್ ದೋ ಅಲ್ಲ, ಇಬ್ರು ಟಕ್ಲು ಮಾಡಿಸ್ಕೊಂಡ್ಬಿಡೋಣ. ವೆಂಕಟರಮಣ ಗೋವಿಂದ ಗೋವಿಂದ ಅನಿಸ್ಬಿಡೋಣ. ನೋಡ್ರಿ ನಮ್ ಶ್ವೇತಾ ಅವ್ರದ್ದು ಫೈನಲಿ ಸ್ಟ್ರೇಟ್ ಇದ್ದಿದ್ದು ಹೇರ್ಸ್ ಎಲ್ಲ ರಿಮೂವ್ ಮಾಡತ್ತೀವಿ ಇವತ್ತು, ಅಂದ್ರ ಕಟ್ ಮಾಡಿ ತೆಗಿಯತ್ತೇವಿ. ಶ್ವೇತಾ ಇದನ್ ಕಾಣತಿ ನೋಡು, ಏನಂತಾರ ಅದಕ್ಕ?
रुको यार रुको एक सेकंड।
ನೋಡ್ರಿ ನಮ್ ಶ್ವೇತನ್ ಕೂದ್ಲ ಎಷ್ಟ್ ಕಟ್ ಮಾಡತ್ತಾರ
यस सर, इतना शॉर्ट हो रहा है, एक देखो।
ನೋಡ್ರಿ. ಎಷ್ಟ್ ತಗೊಂಡು
ಮತ್ತ ಅವ್ ಕರ್ಲಿ ಇದ್ದಿದ್ದು ಕಟ್ ಮಾಡ್ಬಿಡ್ಯಾರ ಅವ್ರು.
ಕರ್ಲಿ ಇದ್ದಿದ್ದು ಕಟ್ ಮಾಡ್ಬಿಡ್ರಿ ಮಂತ್ರಿದ್ ಬೈ.
ಆಹಾ,
कर ली हेयर कट करूँ भाई मुझे
ಶ್ವೇತಾ ಯಾಕೆ ಮುಖ ಡಲ್ ಮಾಡಿದಿ?
ಬಾಳ ಎಷ್ಟಿದ್ದು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಸ್ಕೊಂಡ್ ಕೂದ್ಲ.
ಈಗ ಹೇರ್ ಸ್ಟ್ರೈಟ್ನಿಂಗ್ ತಗ್ಸಾಕತಿ ಅಂತ ಇಟ್ಟಿಟ್ ಆಗ್ಯಾವ ಅಂತಂದು ಇತ್ತು. ಲೈಫ್ನಾಗ ಎಲ್ಲ ಅನುಭವ ಪಡ್ಬೇಕು. All the best for your new hair style. ಈಗ ಪೂರ್ತಿ ರೆಡಿ ಆದ್ಮೇಲೆ ತೋರಿಸ್ತೇನೆ ಅಂತ ಹೆಂಗಾತಂತೇಳಿ. ನೋಡ್ರಿ ನಮ್ ಶ್ವೇತಾಂದ ಫೈನಲ್ ಹೇರ್ ಕಟ್ಟಿ ಆತ. ಶ್ವೇತಾ ನೋಡೋಣ. Very beautiful, so beautiful, so elegant, just looking like a wow.
ಅದ ಮದ್ವೆ ಸ್ಟಾರ್ಟಿಂಗ್ ಮಾಡ್ತಿದ್ದೆ ಅಷ್ಟ ಅನ್ಸತೈತಿ.
ಹಾ ಚಂದಾಗೈತ್ ಕರೆ.
ಸರಿ, ಎಷ್ಟು ಉದ್ದ ಅದ ನೋಡ್ ಕೂದ್ಲ.
ಈಗ ನಾನು ಹೆಂಡತಿ ಕೊಟ್ಟಿವ್ರಿ, ಅಕ್ಕಿ ಕೂದ್ಲ ನಾ ಸಣ್ಣ ಮಾಡ್ಸೇನೆ ಅಂತೇಳಿ.
ಹಾ
ಈಗ ಅಕ್ಕಿನೂ ನನ್ ಕೂದ್ಲ ಸಣ್ಣ ಮಾಡ್ಸಾಕಿ ಏನ್ ಮಾಡಕ್ ಬರಂಗಿಲ್ಲ, ಅನಿವಾರ್ಯ.
ಹೌದ, ಫುಲ್ ಟ್ರಿಮ್ ಮಾಡ್ಬಿಡ್ರಿ.
ಅನಿವಾರ್ಯ ಮೀನ್ಸ್ ನಾ ಇಲಾಜ್.
ಎಷ್ಟ್ ಮಾಡ್ಸೋರ್ ಈಗ ನೋಡೋಣ ಹೆಂಗ್ ಕಾಣಿಸ್ತೈತಂತೆ.
Thank you.
ಇಷ್ಟಿಷ್ಟ ಕಟ್ ಮಾಡಿಸ್ಬಿಡ್ತೇನೆ. ಮನ್ಪ್ರೀತ್ ಬೈ ಇತ್ನಾ ಇತ್ನಾ
यस,
ಇದ್ನ
ಏ ಸರ್ ಇತ್ನಾ ಇತ್ನಾ ಕಟ್ ಕರೋ ಸರ್.
ज़्यादा हो जाएगा ज़्यादा। हाँ, इतना इतना करेंगे।
ಹಾ ಇತ್ನಾ ಇತ್ನಾ ಕಟ್ ಕರ್ದು.
ನೀನು ಏನ್ ತಿನ್ನಾಕತ್ತಿ?
ಮತ್ತೆ ಭಾರಿ ಐತಿ.
ಮಸ್ತ್ ಐತಿ. ಏನದ? ಬಾರಿ ಐತಿ. ಏನದ?
ನಿಂತಿತ್ತು.
Cake. Happy birthday to you. ತಡಿ, ಕಟ್ ಮಾಡ್ಕೊಡ್ತೇನೆ. ಮಸ್ತ್ ಐತ್ಲಾ? ಫೈನಲ್ ನೋಡ್ರಿ, ಈಗ ಚಲೋ ಕಾಣತೈತಿ.
ನೋಡ್ರಿ ಚಲೋ ಕಾಣತೈತಿ.
ಹಾ,
सही लगा ना?
ಆಗ ಆಗಳಿಂದ ಈಗಿಂದ ಹೆಂಗ್ ಕಾಣ್ಸತ್ತ ಅನ್ನೋದು ಕಮೆಂಟ್ ಮಾಡ್ತೀವಿ ಸ್ವಲ್ಪ.
अच्छे से लगा?
ಮಸ್ತ್ ಆಗೈತಿ ನೋಡ್ರಿ, ಹೋಗೋಣ.
ನಡ್ರಿ ಹೋಗೋಣ.
ನೀ ಮಾಡಿಸ್ಕೊಂಡಿಲ್ಲ?
ಮಾಡಿಸ್ಕೊಂಡೇನಲ್ರಿ ಅನಿಸ್ವಲ್ತ
ನೋಡ್ದ ಇವು ಇವು ಸಣ್ಣಗ್ಯಾವ ನೋಡು. ಹ್ಮ್
ಸೇರ್ತಿಲ್ಲ ನಿನಗ?
ಟಗರ್.
ಹಾ ಈಗ ಈಗ ಎಕ್ಸ್ಪ್ರೆಷನ್ ಬರ್ತೈತಿ ನೋಡ್ರಿ, ಅಲ್ಲಿಂದ ಒಂದ್ ದೊಡ್ಡದ ಎಕ್ಸ್ಪ್ರೆಷನ್ ಬರ್ತೈತಿ.
ಇದೇನ?
ಅವು ಸ್ಟ್ರೇಟ್ ಇದ್ದಿದ್ದೆಲ್ಲ ತಗ್ಸಿದ್ರಿ, ಕಟ್ ಆಗತ್ತಿದ್ವಲ್ರಿ ಅವು.
ಹ್ಮ್ ನಡ್ರಿ, ಈಗ ಒಂದಿಟ್ ಬರಕತ್ತಿದ್ವು ಅವ.
ಹ್ಮ್.
ಹಿಂದ್ ಮಾಡ್ಸೈತಿ.